ಎಲ್ಲರಿಗೂ ನಮಸ್ಕಾರ. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಈ ಘಟಕಕ್ಕೆ ಸಂಬಂಧಿಸಿದ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ಒಂದು ಟೊಳ್ಳಾದ ಸಿಲಿಂಡರ್ ಮೇಲೆ ಒಂದು ಶಂಕುವನ್ನು ಕೂರಿಸಿ ಚಿತ್ರದಲ್ಲಿ ತೋರಿಸಿರುವಂತೆ ರಾಕೆಟ್ ಒಂದನ್ನು ತಯಾರಿಸಲಾಗಿದೆ. ರಾಕೆಟ್ನ ಒಟ್ಟು ಎತ್ತರ 44 ಮೀಟರ್ ಹಾಗೂ ಶಂಕುವಿನ ವ್ಯಾಸ ಮತ್ತು ಎತ್ತರಗಳು ಕ್ರಮವಾಗಿ 6 ಮೀಟರ್ ಮತ್ತು 4 ಮೀಟರ್ ಇದೆ. ರಾಕೆಟ್ನ ಹೊರ ಮೇಲ್ಮೈಗೆ ಉಷ್ಣ ನಿರೋಧಕ ಕವಚವನ್ನು ಅಳವಡಿಸಲು ಒಂದು ಚದರ ಮೀಟರ್ಗೆ 10,000 ರೂಪಾಯಿಯಂತೆ ತಗಲುವ ವೆಚ್ಚವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲೊಂದು ರಾಕೆಟ್ ಅನ್ನು ತಯಾರಿಸಿದ್ದಾರೆ. ಈ ರಾಕೆಟ್ ಅನ್ನು ತಯಾರಿಸೋದಕ್ಕೋಸ್ಕರ ಒಂದು ಸಿಲಿಂಡರ್ನ ಭಾಗ ಮತ್ತು ಒಂದು ಶಂಕುವಿನ ಭಾಗವನ್ನ ಉಪಯೋಗಿಸ್ಕೊಂಡಿದ್ದಾರೆ. ಸಿಲಿಂಡರ್ನ ಒಂದು ಪಾದದ ಮೇಲೆ ಒಂದು ಶಂಕುವನ್ನ ಕೂರಿಸಿದ್ದಾರೆ. ಅವೆರಡರ ಪಾದದ ತ್ರಿಜ್ಯ ಒಂದೇ ಅಳತೆ ಆಗಿವೆ. ಈಗ ಇಲ್ಲಿ ಕೊಟ್ಟಿರುವಂತಹ ಮಾಹಿತಿಯ ಪ್ರಕಾರ ಈ ರಾಕೆಟ್ನ ಒಟ್ಟು ಉದ್ದ 44 ಮೀಟರ್ ಆಗಿದೆ. ಹಾಗಂದ್ರೆ ಇಲ್ಲಿರುವಂತಹ ಶಂಕುವಿನ ಉದ್ದ ಮತ್ತು ಈ ಸಿಲಿಂಡರ್ನ ಉದ್ದ ಇವೆರಡನ್ನೂ ಸೇರಿಸಿದ್ರೆ 44 ಮೀಟರ್ ಆಗಿದೆ. ಜೊತೆಗೆ ಶಂಕುವಿನ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಶಂಕುವಿನ ವ್ಯಾಸ ಮತ್ತು ಎತ್ತರಗಳು ಕ್ರಮವಾಗಿ 6 ಮೀಟರ್ ಮತ್ತು 4 ಮೀಟರ್ ಇದೆ ಅಂತ ಹೇಳಿದ್ದಾರೆ. ಮಕ್ಕಳೇ, ಇಲ್ಲಿ ಕ್ರಮವಾಗಿ ಅನ್ನುವಂತಹ ಪದವನ್ನು ಕೊಟ್ಟಾಗ ನಾವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಇದರ ಅರ್ಥ ಏನು ನೋಡಿ, ಇಲ್ಲಿ ಶಂಕುವಿನ ವ್ಯಾಸ ಮತ್ತು ಎತ್ತರಗಳು ಅಂತ ಕೊಟ್ಟಿದ್ದಾರೆ. ವ್ಯಾಸವನ್ನ ಮೊದಲು, ಎತ್ತರವನ್ನ ನಂತರ ಕೊಟ್ಟಿದ್ದಾರೆ. ಇಲ್ಲಿ ಮೊದಲು ಕೊಟ್ಟಿರುವಂತಹ ಬೆಲೆ ವ್ಯಾಸದ್ದಾಗತ್ತೆ, ಹಾಗೆ ನಂತರ ಕೊಟ್ಟಿರುವಂತಹ ಬೆಲೆ ಇಲ್ಲಿ ನಂತರ ಕೊಟ್ಟಿರುವಂತಹ ಎತ್ತರದ ಬೆಲೆ ಆಗುತ್ತೆ. ಹಾಗಾಗಿ ಕ್ರಮವಾಗಿ ಅನ್ನುವಂತಹ ಪದ ಬಂದಾಗ ನಾವು ಈ ರೀತಿಯಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ವ್ಯಾಸ 6 ಮೀಟರ್ ಇದೆ, ಅದನ್ನ ಇಲ್ಲಿ ತೋರಿಸಿದ್ದಾರೆ. ಹಾಗೆ ಎತ್ತರ 4 ಮೀಟರ್ ಇದೆಯಂತೆ. 4 ಮೀಟರ್ ಅಂದ್ರೆ ಇದು ಶಂಕುವಿನ ಎತ್ತರ ಆಗುತ್ತೆ. ಶಂಕುವಿನ ಎತ್ತರ 4 ಮೀಟರ್ ಆದ್ರೆ ಸಿಲಿಂಡರ್ನ ಎತ್ತರ ಎಷ್ಟಾಗುತ್ತೆ? ಗಮನಿಸಿ, ಒಟ್ಟು ಎತ್ತರ 44 ಮೀಟರ್ ಇದೆ, ಶಂಕುವಿನ ಎತ್ತರ 4 ಮೀಟರ್ ಆಗೋಯ್ತು ಅಂತಂದ್ಮೇಲೆ ಇನ್ನು ಸಿಲಿಂಡರ್ನ ಎತ್ತರ 40 ಮೀಟರ್ ಆಗತ್ತೆ. ಜೊತೆಗೆ ಇಲ್ಲಿ ವ್ಯಾಸ 6 ಮೀಟರ್ ಅಂತ ಕೊಟ್ಟ ಮೇಲೆ ಈ ಪಾದದ ತ್ರಿಜ್ಯ 3 ಮೀಟರ್ ಆಗುತ್ತೆ. ಅಂದ್ರೆ ಶಂಕುವಿನ ಪಾದದ ತ್ರಿಜ್ಯ 3 ಮೀಟರ್, ಶಂಕುವಿನ ಪಾದ ಎಷ್ಟಿದೆಯೋ ಅಷ್ಟೇ ತ್ರಿಜ್ಯ ಸಿಲಿಂಡರು ಕೂಡ ಇರೋದ್ರಿಂದ ಸಿಲಿಂಡರ್ನ ಪಾದದ ತ್ರಿಜ್ಯವೂ ಕೂಡ 3 ಮೀಟರ್ ಆಗುತ್ತೆ. ಇಲ್ಲಿ ಈ ರಾಕೆಟ್ನ ಹೊರ ಮೇಲ್ಮೈಗೆ ಉಷ್ಣ ನಿರೋಧಕ ಕವಚವನ್ನ ಅಳವಡಿಸ್ಬೇಕಂತೆ. ಅದನ್ನ ಅಳವಡಿಸೋದಿಕ್ಕೆ ಒಂದು ಚದರ ಮೀಟರ್ಗೆ 10,000 ರೂಪಾಯಿ ವೆಚ್ಚ ತಗುಲುತ್ತಂತೆ. ಹಾಗಾದ್ರೆ ಈ ಒಂದು ರಾಕೆಟ್ಗೆ ಉಷ್ಣ ನಿರೋಧಕ ಕವಚವನ್ನ ಅಳವಡಿಸೋದಿಕ್ಕೆ ಎಷ್ಟು ಖರ್ಚಾಗುತ್ತೆ ಅನ್ನುವಂತಹದ್ದನ್ನ ನಾವೀಗ ಕಂಡುಹಿಡಿಬೇಕಾಗಿದೆ.
ಮಕ್ಕಳೇ, ಇಲ್ಲಿ ಕೆಲವು ಅಂಶಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ಮೊದಲಿಗೆ ಉಷ್ಣ ಕವಚವನ್ನ ಹೊದಿಸೋದು ರಾಕೆಟ್ನ ಹೊರಭಾಗದಲ್ಲಿ. ಹಾಗಾದ್ಮೇಲೆ ಈ ಸಿಲಿಂಡರ್ನ ಹೊರಭಾಗ ಮತ್ತು ಈ ಶಂಕುವಿನ ಹೊರಭಾಗಕ್ಕೆ ಉಷ್ಣ ಕವಚವನ್ನ ಹೊದಿಸ್ತಾರೆ. ನಾವೀಗ ಕಂಡುಹಿಡಿಬೇಕಾಗಿರೋದು ಅಲ್ಲಿಗೆ ಈ ಶಂಕುವಿನ ಹೊರಭಾಗ ಮತ್ತು ಈ ಸಿಲಿಂಡರ್ನ ಹೊರಭಾಗ, ಅಂದ್ರೆ ಇವೆರಡರ ಹೊರ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ವಿಸ್ತೀರ್ಣದಲ್ಲಿ ಎರಡು ರೀತಿ ಬರುತ್ತೆ, ಒಂದು ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಒಂದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ನಾವೀಗ ಇಲ್ಲಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ ತಗೋಬೇಕು, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ತಗೋಬೇಕು ಅನ್ನುವಂತಹದನ್ನ ಗಮನಿಸಬೇಕಾಗತ್ತೆ. ನೋಡಿ, ಈ ಮೇಲ್ಭಾಗದ ಪಾದ ಇದೆಯಲ್ಲ, ಇಲ್ಲಿ ಗಮನಿಸೋಣ. ಇಲ್ಲಿ ಶಂಕುವಿನ ಪಾದ ಮತ್ತು ಈ ಸಿಲಿಂಡರ್ನ ಪಾದ ಒಂದಕ್ಕೊಂದು ಮುಚ್ಚಿಕೊಂಡಿವೆ. ಹಾಗಿದ್ಮೇಲೆ ಅದಕ್ಕೆ ನಾವು ಈ ಉಷ್ಣ ನಿರೋಧಕ ಕವಚವನ್ನ ಅಳವಡಿಸೋದಿಕ್ಕೆ ಆಗೋದಿಲ್ಲ. ಅಂದ್ರೆ ಶಂಕುವಿಗೆ ಪಾದ ಬೇಕಾಗಿಲ್ಲ, ಇದರ ಸುತ್ತ ಇರುವಂತಹ ಈ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಸಾಕು. ಅದೇ ರೀತಿಯಲ್ಲಿ ಸಿಲಿಂಡರ್ಗೆ ಬರೋಣ. ಸಿಲಿಂಡರ್ಗೆ ಈಗಾಗಲೇ ಮೇಲ್ಭಾಗದ ಪಾದ ಮುಚ್ಚಿ ಹೋಗಿದೆ, ಅಲ್ಲಿಗೆ ನಾವು ಈ ಉಷ್ಣ ನಿರೋಧಕ ಕವಚವನ್ನ ಹಾಕುವಂತ ಅವಶ್ಯಕತೆ ಇಲ್ಲ. ಇನ್ನು ಕೆಳಗಡೆ ಒಂದು ಪಾದ ಇದೆಯಲ್ಲ, ಈ ಒಂದು ಪಾದಕ್ಕೆ ನಾವು ಕವಚವನ್ನ ಅಳವಡಿಸ್ಬೇಕಾ? ಖಂಡಿತ ಇಲ್ಲ. ಯಾಕಂತಂದ್ರೆ ಇದು ರಾಕೆಟ್ ಅಂತ ಆದ್ಮೇಲೆ ಕೆಳಭಾಗದಿಂದ ಬೆಂಕಿ ಹೊರ ಹೋಗ್ಬೇಕಾಗತ್ತೆ. ಹಾಗಿದ್ಮೇಲೆ ನಾವು ಕೆಳಭಾಗಕ್ಕೂ ಕೂಡ ಕವಚವನ್ನ ಹಾಕುವಂತಹ ಅವಶ್ಯಕತೆ ಇಲ್ಲ. ಇದಿಷ್ಟು ಪ್ರಶ್ನೆಯಲ್ಲಿ ಕೊಡದೇ ಇದ್ರೂ ನಾವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕಾದಂತಹ ವಿಚಾರ. ಅಲ್ಲಿಗೆ ನಾವು ಸಿಲಿಂಡರ್ಗೂ ಕೂಡ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿದ್ರೆ ಸಾಕು. ಹಾಗಾಗಿ ರಾಕೆಟ್ನ ಹೊರ ಮೇಲ್ಮೈ ವಿಸ್ತೀರ್ಣ ಏನಾಗುತ್ತೆ? ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಹಾಗೂ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಇವೆರಡನ್ನೂ ಕೂಡಿದ್ರೆ ದೊರೆಯುವಂತಹದ್ದು ರಾಕೆಟ್ನ ಹೊರ ಮೇಲ್ಮೈ ವಿಸ್ತೀರ್ಣ. ನಮ್ಗೀಗಾಗಲೇ ಗೊತ್ತು ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂತಹ ಸೂತ್ರ, ಅದು ಪೈ ಆರ್ ಎಲ್ ಆಗಿದೆ. ಅದೇ ರೀತಿಯಲ್ಲಿ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ 2 ಪೈ ಆರ್ ಹೆಚ್ ಆಗುತ್ತೆ. ಇಲ್ಲಿ ನಾವೀಗ ಪೈ ಎರಡರಲ್ಲೂ ಇದೆ, ಅದನ್ನ ಕಾಮನ್ ತೆಗಿಬಹುದು. ಹಾಗೆ ಆರ್ ಕೂಡ ಇಲ್ಲೂ ಇದೆ, ಇಲ್ಲೂ ಇದೆ. ಈ ಆರ್ ಅನ್ನ ಕಾಮನ್ ತೆಗಿಬಹುದಾ? ಮಕ್ಕಳೇ, ಇದನ್ನು ಕೂಡ ನಾವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಆರ್ ಆರ್ ಅಂತ ಇದ್ದ ತಕ್ಷಣ ನಾವು ಕಾಮನ್ ತೆಗೆದ್ಬಿಟ್ಟು ಇಟ್ಬಿಡೋದಲ್ಲ. ಇವೆರಡರ ಬೆಲೆ ಒಂದೇ ಆಗಿದ್ರೆ ಮಾತ್ರ ನಾವು ಕಾಮನ್ ತೆಗಿಬಹುದು. ಈ ಒಂದು ಸಮಸ್ಯೆಯಲ್ಲಿ ಪಾದ ಎರಡಕ್ಕೂ ಒಂದೇ ಅಳತೆಯ ತ್ರಿಜ್ಯವನ್ನು ಹೊಂದಿರೋದ್ರಿಂದ ಇದರ ಆರ್ ಬೆಲೆ ಇದರ ಆರ್ ಬೆಲೆ ಒಂದೇ ರೀತಿಯಾಗಿದೆ. ಹಾಗಾಗಿ ಆರನ್ನು ಕೂಡ ನಾವು ಕಾಮನ್ ತೆಗಿಬಹುದು. ಅಲ್ಲಿಗೆ ಪೈ ಆರ್ ಕಾಮನ್ ಆಗುತ್ತೆ, ಇಲ್ಲಿ ಎಲ್ ಉಳ್ಕೊಳ್ಳುತ್ತೆ, ಇಲ್ಲಿ 2h ಉಳ್ಕೊಳ್ಳುತ್ತೆ. ಈ ಹಂತವನ್ನು ನಾವು ಗಮನಿಸಿದಾಗ ಇಲ್ಲಿ ಆರ್ನ ಬೆಲೆ ನಮಗೆ ಗೊತ್ತು 3 ಮೀಟರ್ ಅಂತ, ಹಾಗೆ ಹೆಚ್ನ ಬೆಲೆ ಅಂದರೆ ಸಿಲಿಂಡರ್ನ ಎತ್ತರ ಅದು 40 ಮೀಟರ್ ಅನ್ನುವಂತಹದ್ದು ನಮಗೆ ಗೊತ್ತು. ಆದರೆ ಎಲ್ ಅನ್ನುವಂತಹದ್ದು ಏನು ಅನ್ನೋದು ನಮಗೆ ಗೊತ್ತಿಲ್ಲ. ಎಲ್ ಅಂದ್ರೆ ಏನು? ಈ ಶಂಕುವಿನ ಓರೆ ಎತ್ತರ. ಈ ಓರೆ ಎತ್ತರದ ಬೆಲೆ ನಮಗೆ ಗೊತ್ತಿಲ್ಲ. ಹಾಗಾದ್ರೆ ಇದನ್ನ ಕಂಡುಹಿಡಿಯೋದು ಹೇಗೆ? ನೋಡಿ, ನಾವಿಲ್ಲಿ ಗಮನಿಸಿದ್ರೆ ಇದೊಂದು ಲಂಬಕೋನ ತ್ರಿಭುಜ ಆಗುತ್ತೆ. ಇದನ್ನ ನಾವು ABC ಅಂತ ಹೆಸರಿಟ್ಕೊಳ್ಳೋಣ. ಇದು ಲಂಬಕೋನ ತ್ರಿಭುಜ ಆದಮೇಲೆ ಇದು ವಿಕರ್ಣ ಆಗುತ್ತೆ. ಅಲ್ಲಿಗೆ ಎಲ್ ಅನ್ನುವಂತಹದ್ದು ವಿಕರ್ಣ ಆಯಿತು. ಅಂದ್ರೆ ಈ ತ್ರಿಭುಜದಲ್ಲಿ ACಯ ಬೆಲೆಯನ್ನ ಕಂಡು ಹಿಡಿದ್ರೆ ನಮಗೆ ಎಲ್ ಸಿಕ್ಕಿದ ಹಾಗೆ ಆಯಿತು. ಈ ತ್ರಿಭುಜಕ್ಕೆ ನಾವು ಪೈಥಾಗರಸ್ನ ಪ್ರಮೇಯವನ್ನು ಹಾಕೋಣ. ವಿಕರ್ಣದ ವರ್ಗ is equal to ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತ. AC square is equal to AB square plus BC square ಆಗುತ್ತೆ. ABಯ ಬೆಲೆ 4 ಮೀಟರ್ ಆಗಿದೆ, ಅದನ್ನು ಹಾಕಿದ್ದೇನೆ. ಹಾಗೆ BCಯ ಬೆಲೆ 3 ಮೀಟರ್ ಆಗಿದೆ. 4 ಸ್ಕ್ವೇರ್ ಅಂದರೆ 16 ಆಗುತ್ತೆ, 3 ಸ್ಕ್ವೇರ್ ಅಂದರೆ 9 ಆಗುತ್ತೆ, 16 ಪ್ಲಸ್ 9 25 ಆಗುತ್ತೆ. ನಮಗೆ AC ಸ್ಕ್ವೇರ್ನ ಬೆಲೆ ಸಿಕ್ತು. ಆದರೆ ನಮಗೆ ಬೇಕಾಗಿರೋದು AC square ಅಲ್ಲ, AC ಮಾತ್ರ. ಅಲ್ಲಿಗೆ ಎರಡೂ ಭಾಗಕ್ಕೂ ನಾವು ವರ್ಗಮೂಲವನ್ನು ಹಾಕಿದ್ರೆ AC square ಇದ್ದಿದ್ದು AC ಆಗುತ್ತೆ, 25ರ ವರ್ಗಮೂಲ 5 ಆಗುತ್ತೆ. ಅದೇ ಎಲ್ನ ಬೆಲೆ. ಅಂದರೆ ಇಲ್ಲಿರುವಂತಹ ಈ ಓರೆ ಎತ್ತರದ ಬೆಲೆ 5 ಮೀಟರ್ ಆಯಿತು. ಈಗ ಇಲ್ಲಿರುವಂತಹ ಎಲ್ಲ ಚರಾಕ್ಷರಗಳ ಬೆಲೆ ಸಿಕ್ತು. ಆ ಬೆಲೆಗಳನ್ನು ಇಲ್ಲಿ ಹಾಕೋಣ. ಪೈನ ನಾನು ಹಾಗೆ ಇಟ್ಕೊಂಡಿದ್ದೇನೆ, ಕೊನೆಯ ಹಂತಕ್ಕೆ ಇದರ ಬೆಲೆಯನ್ನು ಹಾಕ್ತೇನೆ. ಆರ್ನ ಬೆಲೆ 3 ಮೀಟರ್ ಆಗಿದೆ, ಹಾಕೊಂಡಿದ್ದೇನೆ. ಎಲ್ನ ಬೆಲೆ ಈಗ ತಾನೇ ಕಂಡು ಹಿಡ್ಕೊಂಡ್ವಿ 5 ಮೀಟರ್. ಈ ಎರಡನ್ನ ಹಾಗೆ ಬರ್ಕೊಂಡಿದ್ದೇನೆ. ಈ ಹೆಚ್ನ ಬೆಲೆ ಅಂದರೆ ಸಿಲಿಂಡರ್ನ ಎತ್ತರ 40 ಮೀಟರ್ ಆಗಿದೆ. ಇದನ್ನು ಸರಳೀಕರಿಸೋಣ. 42ಲಿ 80 ಆಗುತ್ತೆ, 80 ಪ್ಲಸ್ 5 85 ಆಯಿತು. ಇಲ್ಲಿ 3 ಇಂಟು ಪೈ 3 ಪೈ ಆಯಿತು. ಈಗ 3 ಮತ್ತು 85 ಗುಣಿಸಿದ್ರೆ 255 ಆಗುತ್ತೆ. ಈಗ ಪೈನ ಬೆಲೆಯನ್ನು ಹಾಕೋಣ. 255 ಇಂಟು 3.14. ನೀವು ಬೇಕಿದ್ರೆ ಇಲ್ಲಿ ಪೈ ಜಾಗಕ್ಕೆ 22/7 ಕೂಡ ಹಾಕೊಂಡು ಮಾಡ್ಕೋಬಹುದು. ನಾನು ನೇರವಾಗಿ ಪೈನ ಬೆಲೆಯನ್ನು 3.14 ಅಂತ ಹಾಕೊಂಡು ಮಾಡ್ತಾ ಇದ್ದೇನೆ. ಇವೆರಡನ್ನ ಗುಣಿಸಿದ್ರೆ ಗುಣಲಬ್ಧ 800.7 ದೊರೆಯುತ್ತೆ. ಅಲ್ಲಿಗೆ ಈ ರಾಕೆಟ್ನ ಒಟ್ಟು ಹೊರ ಮೇಲ್ಮೈ ವಿಸ್ತೀರ್ಣ 800.7 ಮೀಟರ್ ಸ್ಕ್ವೇರ್ ಆಗುತ್ತೆ. ಈಗ ಈ ಪ್ರಶ್ನೆಯಲ್ಲಿ ಕೊಟ್ಟಿರುವಂತಹ ಪ್ರಕಾರ 1 ಚದರ ಮೀಟರ್ಗೆ 10,000 ರೂಪಾಯಿ ವೆಚ್ಚ ಆಗುತ್ತಂತೆ. ಹಾಗಾದರೆ ಒಟ್ಟು 800.7 ಚದರ ಮೀಟರ್ಗೆ ಎಷ್ಟು ಖರ್ಚಾಗುತ್ತೆ ಅನ್ನುವಂತಹದ್ದನ್ನು ಈ ರೀತಿಯಾಗಿ ಮಾಡಬಹುದು. 800.7 ಇಂಟು 10,000 ಇವೆರಡನ್ನ ಗುಣಿಸಿದ್ರೆ ನಮಗೆ 80,07,000 ರೂಪಾಯಿಗಳು ದೊರೆಯುತ್ತೆ. ಮಕ್ಕಳೇ, ಈ ರೀತಿಯಾಗಿ ನಾವು ಈ ಸಮಸ್ಯೆಯನ್ನ ಬಿಡಿಸಬಹುದಾಗಿದೆ.
ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.